ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಆಂಧ್ರ ಸ್ಟೈಲಲ್ಲಿ ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬದನೆಕಾಯಿ, ಬಟಾಣಿ, ಆಲೂಗಡ್ಡೆ, ಟೊಮೊಟೊ ಪಲ್ಯ ಮಾಡ್ತಾಯಿದ್ದೀನಿ. ಈ ಗ್ರೇವಿ ಆಂಧ್ರ ಒಡಿಸ್ಸಾ ಕಡೆ ಪ್ರತಿಯೊಂದು ಫಂಕ್ಷನಲ್ಲಿ ಅಡುಗೆ ಮಾಡ್ತಾರಲ್ಲ, ಆ ಅಡುಗೆಯಲ್ಲಿ ಈ ಪಲ್ಯ ಕಂಪಲ್ಸರಿ ಇದ್ದೇ ಇರುತ್ತೆ, ಇರಲೇಬೇಕು. ಯಾಕಂದರೆ ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿಂತಾರೆ. ನೀವು ಈ ವಿಡಿಯೋ ನೋಡಿ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದರೆ welcome back to Sushanthi vlogs Kannada. First ನಾವು ಒಂದು ಬೌಲಲ್ಲಿ ಅರ್ಧ ಲೀಟ್ರ್ ನೀರು ತಗೊಂಡು ಒಂದು ಟೇಬಲ್ ಸ್ಪೂನ್ ಕಲ್ಲುಪ್ಪು, ಪುಡಿ ಉಪ್ಪು ಯಾವುದಾದ್ರೂ ಹಾಕಿ. ಯಾಕಂದರೆ ಬದನೆಕಾಯಿ ಕಟ್ ಮಾಡಿ ಹಾಕಿದರೆ ಕಪ್ಪಾಗ್ದೇನೆ ಫ್ರೆಶ್ ಆಗಿರುತ್ತೆ. ನೆಕ್ಸ್ಟ್ ಬದನೆಕಾಯ್ದು ತೊಟ್ಟು ಈ ಥರ ಹಾಕಿದರೆ ತಿಂದಾಗ ತುಂಬ ಚೆನ್ನಾಗಿರುತ್ತೆ, ಲೆಗ್ ಪೀಸ್ ತಿಂದಂಗಿರುತ್ತೆ. ನನಗಂತೂ ತುಂಬ ಇಷ್ಟ. ನಿಮ್ಗೆ ಇಷ್ಟ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬದನೆಕಾಯಿಗಳನ್ನು ಕಟ್ ಮಾಡಿ ಆಲೂಗಡ್ಡೆ ಸಹ ಈ ಥರ ಇಷ್ಟಿಷ್ಟು ಪೀಸ್ ಕಟ್ ಮಾಡಿ ಹಾಕಿ. ಈ ಪಲ್ಯಗೆ ನಮಗೆ ಬೇಕಾಗಿರುವ ಪದಾರ್ಥಗಳು ಅರ್ಧ ಕೆ ಜಿ ಬದನೆಕಾಯಿ, ಎರಡು ಆಲೂಗೆಡ್ಡೆ, ಒಂದು ನಾಲ್ಕು ಟೊಮಾಟೊ, ಒಂದು ಈರುಳ್ಳಿ, ಒಂದು ಐವತ್ತು ಗ್ರಾಮ್ ಬಟಾಣಿ. ಬಟಾಣಿ ಓವರ್ ನೈಟ್ ನೆನೆ ಹಾಕಬೇಕು. ಬೆಳಗ್ಗೆ ನಾವು ಪಲ್ಯ ಮಾಡೋ ಮೊದಲು ಒಂದು ಹತ್ತು ನಿಮಿಷ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಜಾಸ್ತಿ ಅಂದರೆ ಇಲ್ಲ, ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ಸಾಕಾಗುತ್ತೆ. ಅವಾಗ ಉಪ್ಪು ಹೋಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತಲ್ಲ, ಪಲ್ಯ ಟೇಸ್ಟ್ ಬರುತ್ತೆ. ಓಕೆನಾ? ಇದು ಕಂಪಲ್ಸರಿ ಮಾಡಲೇಬೇಕಾಗತ್ತೆ. ಈಗ ಬಟಾಣಿ ಬೆಂದಿದೆಯಲ್ಲ, ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು, ಚೆನ್ನಾಗಿರುತ್ತೆ. ಆಯಿಲ್ ಹಾಕಿ ಇದರಲ್ಲಿ ಸಾಸಿವೆ, ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಇರಲಿಲ್ಲ ಹಾಕಿಲ್ಲ, ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಬೇಕು. ಸಾಸಿವೆ ಚಿಟಪಿಟ ಆದಮೇಲೆ ನಾವು ಕಟ್ ಮಾಡಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಬೇಕು. ಎಣ್ಣೆ ಯಾಕೆ ನೊರೆ ಬರ್ತಾ ಇದೆ ಅಂತ ಡೌಟ್ ಬರ್ತಾ ಇದ್ರೆ, ನಾವು ಮಿಲ್ಲಲ್ಲಿ ಬಿಡಿಸಿ ತಂದಿರೋ ಎಣ್ಣೆ ಅಲ್ವಾ, ಸೊ ಅದಕ್ಕಾಗಿ ತೆಂಗಿನ ಎಣ್ಣೆ ಮಿಕ್ಸ್ ಆಗಿದೆಯಲ್ಲ, ಕೊಬ್ಬರಿ ಎಣ್ಣೆ, ಸೊ ಅದಕ್ಕಾಗಿ ನೊರೆ ಬರ್ತಾ ಇದೆ. ಓಕೆನಾ? ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನಾವು ಉಪ್ಪಲ್ಲಿ ನೆನೆ ಹಾಕಿಟ್ಟಿದ್ವಲ್ಲ badanekayi, ಆಲೂಗೆಡ್ಡೆ ಎಲ್ಲ ಹಾಕಿ, ಆಮೇಲೆ ಬಟಾಣಿ ಒಂದು ಹತ್ತು ನಿಮಿಷ ಕುದಿಸಿಟ್ಟಿದ್ವಲ್ಲ, ನೀರೆಲ್ಲ ಬಸ್ದ್ಬಿಟ್ಟು ಬಟಾಣಿನೂ ಹಾಕ್ಕೊಳ್ಳಿ. ಐದು ನಿಮಿಷ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿ ಹಾಕ್ಬಿಡಿ. ನೆಕ್ಸ್ಟ್ ನಾನಿಲ್ಲಿ ಒಳಕಲ್ಲಲ್ಲಿ ಕುಟ್ಟಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಹಾಕಿದ್ಮೇಲೆ ಇದರಲ್ಲಿ ಈಗ ಕಾಲು ಟೇಬಲ್ ಸ್ಪೂನ್ ಅರಿಶಿನ, ಒಂದೂವರೆ ಟೇಬಲ್ ಸ್ಪೂನ್ ಅಚ್ಚಕರದ ಪುಡಿ, ಉಪ್ಪು ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಹಾಕಿ. ಅಚ್ಚಕರದ ಪುಡಿ ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ಹಾಕೊಳ್ಳಿ. ಖಾರ ಕಡಿಮೆ ತಿಂತೀರಂದ್ರೆ ಕಡಿಮೆ ಹಾಕೊಳ್ಳಿ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಮೇಲೆ ಮುಚ್ಚಳ ಇಟ್ಟು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಸ್ವಲ್ಪ ಫ್ರೈ ಆಗಕ್ಕೆ ಬಿಡೋಣ. ಆವಾಗ ಉಪ್ಪು ಖಾರ ಎಲ್ಲ ಒಳಗಡೆ ಹೋಗಿ ಟೇಸ್ಟು ಸಖತ್ತಾಗಿ ಬರುತ್ತೆ. ಅದಾದಮೇಲೆ ಇದರಲ್ಲಿ ನಾನಿಲ್ಲೊಂದು ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿಗೆ ತಕ್ಕಂತೆ ನೀವು ನೀರು ಹಾಕೊಳ್ಳಿ. ನೀರು ಹಾಕಿ ಒಂದ್ಸಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು ಹೈ ಫ್ಲೇಮಲ್ಲಿ ಒಂದು ಕುದಿ ಬರಬೇಕು. ಬದನೆಕಾಯಿ ಯಾವತ್ತು ಲೋ ಫ್ಲೇಮಲ್ಲಿ ಕುದಿಯಕ್ಕೆ ಬಿಡಬಾರ್ದು, ಕಪ್ಪಗಾಗ್ಬಿಡುತ್ತೆ. ಹೈ ಫ್ಲೇಮಲ್ಲೇ ಕುದಿಯಕ್ಕೆ ಬಿಡಬೇಕು. ಒಂದು ಕುದಿ ಬಂದಮೇಲೆ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ ಟೊಮಾಟೊ ಹಾಕಿ ಮಿಕ್ಸ್ ಮಾಡಬಾರ್ದು. ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಹೈ ಫ್ಲೇಮಲ್ಲೇ ಕುದಿಯಕ್ಕೆ ಬಿಡಬೇಕು. ನೋಡಿ, ಎಲ್ಲ ಟೊಮಾಟೊ ಮೆಲ್ಟ್ ಆಗಿದೆಯಲ್ಲ, ನಾವು ಫಸ್ಟೇ ಟೊಮಾಟೊ ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ರೆ ಆಲೂಗೆಡ್ಡೆ, ಬಟಾಣಿ ಆಮೇಲೆ ಅವೆಲ್ಲ ಸ್ವಲ್ಪ ಬೇಯಲ್ಲ, ಹುಳಿ ಹಿಡಿದು ಬಿಡುತ್ತೆ, ಅಷ್ಟು ಚೆನ್ನಾಗಿ ಬೇಯಲ್ಲ. ಈ ಪಲ್ಯ ಬೆಂದಾಗಿದೆ, ಪಲ್ಯ ರೆಡಿಯಾಗಿದೆ. ಈ ಟೈಮಲ್ಲಿ ಏನು ಮಾಡ್ತೀರಂದರೆ ಬದನೆಕಾಯಿ ಪೀಸ್ಗಳಿರುತ್ತಲ್ಲ, ಒಂದು ಸೌಟಲ್ಲಿ ಆ ಪೀಸ್ಗಳು ಸ್ವಲ್ಪ ಸ್ಮ್ಯಾಶ್ ಥರ ಮಾಡ್ಕೋಬೇಕು. ತೊಟ್ಟುಗಳಿಗೆ ಬಿಟ್ಬಿಡಿ, ತೊಟ್ಟು ಮಾತ್ರ ಹಂಗೆ ತಿಂದ್ರೇ ಚೆನ್ನಾಗಿರುತ್ತೆ. ಬದನೆಕಾಯಿ ಪೀಸ್ಗಳು ಮಾತ್ರ ಸ್ಮ್ಯಾಶ್ ಮಾಡಿಬಿಟ್ರೆ ನಾವು ಮಾಡಿರೋ ಪಲ್ಯ ಸ್ವಲ್ಪ ಥಿಕ್ನೆಸ್ ಬಂದು ಟೇಸ್ಟು ಸೂಪರಾಗಿರುತ್ತೆ. ಓಕೆನಾ? ಬದನೆಕಾಯಿ ಪೀಸ್ಗಳು ಯಾವತ್ತೂ ಸ್ಮ್ಯಾಶ್ ಮಾಡಬೇಕು, ತೊಟ್ಟುಗಳು ಬಿಟ್ಟು. ಓಕೆನಾ? ಈಗ ಒಂದು ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಬಿಟ್ರೆ ಪಲ್ಯ ರೆಡಿಯಾಗಿದೆ. ಈ ಪಲ್ಯ ನೀವು ಚಪಾತಿ, ಇಡ್ಲಿ, ದೋಸೆ, ರಸಮನ್ನ, ತಿಳಿಸಾರು ಜೊತೆ ತಿನ್ನೋಕೆ ಸೂಪರಾಗಿರುತ್ತೆ. ಇಲ್ಲ ಅನ್ನ ಜೊತೆ ಮಿಕ್ಸ್ ಮಾಡಿ ತಿಂದರೂ ಚೆನ್ನಾಗಿರುತ್ತೆ.
ನಿಮಗೂ ಈ ಆಂಧ್ರ ಸ್ಟೈಲ್ ಬದನೆಕಾಯಿ ಬಟಾಣಿ ಪಲ್ಯ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.